ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ಮೀನಾಗೆ ಅವರ ಅಮ್ಮ ದೃಷ್ಟಿ ತೆಗಿತಾರೆ. ಮೀನಾ ತಂಗಿ ಭಾವ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಾಳೆ. ಆಗ ಮಂಜ ಭಾವನ ಬಗ್ಗೆ ಅಕ್ಕ ಬಿಸಿಲಲ್ಲಿ ಓಡಾಡಲಿ ಅಂತ ಕೊಡಿಸಿದ್ದಾರೆ ಅಂತಾನೆ. ಆಗ ಮೀನಾ ಮಂಜನಿಗೆ ಬುದ್ಧಿ ಹೇಳ್ತಾಳೆ. ಕನಕ ಮತ್ತು ಮೀನವರಮ್ಮ ಸೂರ್ಯನ ಬಗ್ಗೆ ಒಳ್ಳೆಯದನ್ನೇ ಹೇಳ್ತಿದ್ರೆ ಮಂಜ ಮಾತ್ರ ಕೆಟ್ಟದಾಗಿ ಮಾತಾಡ್ತಿರ್ತಾನೆ. ಮೀನಾ ಮಂಜನಿಗೆ ಬೈತಾಳೆ. ಅವರಮ್ಮ ಅವನ ಬಗ್ಗೆ ಬಿಡು ಅಂತ ಹೇಳಿ ಕನಕ ಟೀ ಮಾಡು ನೀನು ಅಂತಾಳೆ. ಇಲ್ಲಿ ರೋಹಿಣಿ ಮತ್ತು ಮನೋಜ್ ಟ್ರಾವೆಲ್ ಏಜೆನ್ಸಿಗೆ ಬರ್ತಾರೆ. ಮನೋಜ್ ಈಗ ಹಳೆ ಸ್ಟಾಪ್ಸ್ ಇಲ್ಲ ಅಂದಾಗ ರೋಹಿಣಿ ಕೇಳೋಣ ಬನ್ನಿ ಅಂತ ಅಲ್ಲಿ ಒಬ್ಬರು ಬನ್ನಿ ಸರ್, ಬನ್ನಿ ಮೇಡಮ್, ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾರೆ. ನೀವು ಹೊಸ್ದಾಗಿ ಮದುವೆ ಆಗಿರೋ ಥರ ಇದ್ದೀರಾ, ಹನಿಮೂನ್ ಪ್ಯಾಕೇಜ್ ಬೇಕಾ ಅಂದಾಗ ಇಲ್ಲ, ನನಗೆ ಒಬ್ಬರ ಬಗ್ಗೆ ಡೀಟೇಲ್ಸ್ ಬೇಕು, ವಿಚಾರಿಸ್ಬೇಕಿತ್ತು ಅಂದಾಗ ಆ ಹುಡುಗಿ ಜೊತೆ ನಾನು ಕೆನಡಾಗೆ ಹೋಗೋಕ್ಕೆ ಟಿಕೆಟ್ ಬುಕ್ ಮಾಡಿದ್ದೆ ಅಂತ ಅವಳ ಫೋಟೋ ತೋರಿಸ್ತಾನೆ. ಅವರು ನಾನು ಇವರನ್ನು ನೋಡಿಲ್ಲ ಅಂತಾಳೆ. ಆಗ ಅವರು ಇವರ ಬಗ್ಗೆ ಏನು ಏನು ತಿಳ್ಕೋಬೇಕು ಅಂದಾಗ ರೋಹಿಣಿ ಇವರ ಅಡ್ರೆಸ್ ಬೇಕು ಅಂದಾಗ ಅವರು ಅಡ್ರೆಸ್ ಎಲ್ಲ ಕೊಡೋಕ್ಕಾಗಲ್ಲ ಅಂದಾಗ ರೋಹಿಣಿ ಅವರ ಅಜ್ಜಿ ತೀರ್ಕೊಂಡಿದ್ದಾರೆ ಅಂತಾಳೆ. ಆಗ ಅವರು ಇಲ್ಲ, ಆದರೂ ನಾವು ಅಡ್ರೆಸ್ ಕೊಡೋಕ್ಕಾಗಲ್ಲ ಅಂತಾರೆ. ಅವರು ಮನೆಯವರು ಬರಬೇಕು ಅಂದಾಗ ಸರಿ ಆಯಿತು ಅಂತ ಹೊರಗೆ ಹೋಗ್ತಾರೆ. ಆಗ ರೋಹಿಣಿ ಮನೋಜ್ ಬೇಜಾರು ಮಾಡ್ಕೋಬೇಡಿ, ಅವಳು ನಮ್ಮ ಕೈಗೆ ಸಿಗ್ತಾಳೆ ಬನ್ನಿ ಅಂತಾಳೆ. ಸೂರ್ಯನ ಕಾರ್ಗೆ ಒಂದು ಬುಕ್ ಆಗುತ್ತೆ. ಅದರಲ್ಲಿ ಛಾಯಾ ಬುಕ್ ಮಾಡ್ಕೊಂಡಿರ್ತಾಳೆ. ಛಾಯಾ ಕಾರಲ್ಲಿ ಕೂತ್ಕೊಂಡು ಹಳೇದನ್ನೆಲ್ಲ ನೆನೆಸ್ಕೊತಿರ್ತಾಳೆ. ಸೂರ್ಯ ಯಾವ ದೇಶದವರು ಮ್ಯಾಮ್ ನೀವು ಅಂತಾನೆ. ನಾನು ಕೆನಡಾ ಅಂತಾನೆ. ಅವರು ಮಾತಾಡಿಕೊಂಡು ಬರ್ತಾರೆ. ಆಗ ನಮ್ಮ ಮನೆಯಲ್ಲಿ ಒಬ್ಬ ಕೆನಡಾಗೆ ಹೋಗಬೇಕು ಅಂತಿದ್ದಾನೆ ಅಂತಾನೆ. ಮೇಡಮ್ ನೀವು ಅಲ್ಲಿ ಏನು ಮಾಡೋದು ಅಂದಾಗ ಬಿಸ್ನೆಸ್ ಮಾಡ್ತಿದ್ದೀನಿ, ಇಲ್ಲಿ ಒಂದು ರಿಜಿಸ್ಟ್ರ್ ಇತ್ತು ಅದಕ್ಕೆ ಬಂದೆ, ನಾಳೆ ಬರ್ತೀರಾ ನೀವೇ ಅಂದಾಗ ಬರ್ತೀನಿ ಮೇಡಮ್ ಕಾಲ್ ಮಾಡಿ ಅಂತಾನೆ. ಮನೋಜ್ ಮತ್ತು ರೋಹಿಣಿ ತಲೆ ಕೆಡಿಸ್ಕೊಂಡಿರ್ತಾರೆ. ಛಾಯಾ ಬಗ್ಗೆ ಏನೂ ಗೊತ್ತಾಗ್ತಿಲ್ಲ ಅಂತಾನೆ. ಆಗ ಮಾತಾಡ್ತಿರ್ಬೇಕಾದ್ರೆ ಶಾಂತಿ ಬಂದು ಎಲ್ಲಿ ಹೋಗಿದ್ರಿ ಅಂತಾಳೆ. ಆಗ ಮನೋಜ್ ಅಮ್ಮ ಅಷ್ಟೇ ನಾನು ಅಂತ ಅಂದಾಗ ಆಗ ಶಾಂತಿ ರೆಡಿಯಾಗಿ ಬನ್ನಿ ದೇವಸ್ಥಾನಕ್ಕೆ ಹೋಗಬೇಕು ಅಂತಾಳೆ. ಶಾಂತಿ ನಿಮ್ಮ ಅಪ್ಪ ಜೈಲಿಂದ ಹೊರಗೆ ಬರಬೇಕು ಅಂತ ವ್ರತ ಮಾಡಬೇಕು ರೋಹಿಣಿ ಅಂತಾಳೆ. ರೋಹಿಣಿ ವ್ರತನ ಅಂತಾಳೆ. ಆಗ ಶಾಂತಿ ಹೌದು ಕಠಿಣ ವ್ರತ ಮಾಡಬೇಕು, ಆಗಲೇ ನಿಮ್ಮ ಅಪ್ಪ ಹೊರಗಡೆ ಬರೋದು ಅಂತಾಳೆ. ಆದರೆ ರೋಹಿಣಿ ವ್ರತ ಮಾಡೋದಕ್ಕೆ ಅವಳಿಗೆ ಇಷ್ಟ ಇರೋದಿಲ್ಲ. ಆದರೆ ಶಾಂತಿ ಒಂದು ಹೊತ್ತು ಊಟ ಮಾಡಬೇಕು, ನೆಲದಲ್ಲಿ ಮಲಗಬೇಕು ಅಂತಾಳೆ. ರೆಡಿ ಆಗಿ ಬನ್ನಿ ಅಂತಾಳೆ. ಆಗ ರೋಹಿಣಿ ಮನೋಜ್ಗೆ ಹೋಗಿ ಇದೆಲ್ಲ ಬೇಡ ಅಂತ ಹೇಳಿ ಅಂತ ಕಳಿಸ್ತಾಳೆ. ಶಾಂತಿ ರಂಗನಾಥ್ಗೂ ದೇವಸ್ಥಾನಕ್ಕೆ ರೆಡಿಯಾಗಿ ನಿಮ್ಮ ಮುದ್ದಿನ ಸೊಸೆ ಮೀನಾಗೂ ಹೇಳಿ ಅಂತಾಳೆ. ಶಾಂತಿ ರವಿ ಮತ್ತು ಶ್ರುತಿನ ದೇವಸ್ಥಾನಕ್ಕೆ ರೆಡಿ ಆಗೋಕೆ ಹೇಳ್ತಾಳೆ. ಶ್ರುತಿ ಯಾಕೆ ಅಂದಾಗ ಶಾಂತಿ ರೋಹಿಣಿ ಅವರ ತಂದೆ ಜೈಲಿಂದ ಹೊರಗೆ ಬರಲಿ ಅಂತ ರೋಹಿಣಿ ವ್ರತ ಮಾಡ್ತಾಳೆ ಅಂತಾಳೆ. ಆಗ ಮೀನಾ, ಅತ್ತೆ ಅದು ಕಷ್ಟ ಅಂತಾಳೆ. ಆಗ ಶಾಂತಿ, ಮೀನಾ ಸುಮ್ಮನಿದ್ರೆ ನೀನು ಸಾಕು, ರೋಹಿಣಿನ ಎದುರಿಸಬೇಡ ಅಂತಾಳೆ. ಆದರೂ ಮೀನಾ ವ್ರತ ಬಗ್ಗೆ ಹೇಳ್ತಾಳೆ. ಆಗ ರಂಗನಾಥ್ ಅವರು ತಂದೆಗೋಸ್ಕರ ವ್ರತ ಮಾಡ್ತಿದ್ದಾಳೆ ರೋಹಿಣಿ, ನಮ್ಮ ಸಪೋರ್ಟ್ ಇರಬೇಕು ಅಲ್ವಾ ಅಂತಾನೆ. ಆಗ ಶಾಂತಿ, ಎಲ್ಲರೂ ದೇವಸ್ಥಾನಕ್ಕೆ ಬರಬೇಕು, ಸೂರಿಗೆ ಹೇಳು ಅಂತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ, ಮುಂದೆ ಏನಾಗುತ್ತೆ ಅಂತ ನೋಡೋಣ ಫ್ರೆಂಡ್ಸ್. Thank you.